Hi hello friends, welcome to back my YouTube channel. Friends, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಫ್ರೆಂಡ್ಸ್, ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ರಾ? ಮಾಡಿದ್ರಿ ಅನಿಸುತ್ತೆ ಫ್ರೆಂಡ್ಸ್. ಈಗ ಲೈಕ್ ಮಾಡಿಬಿಡಿ, ಓಕೆನಾ? ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ಯಾವಾಗಲೂ ನನ್ನ ವಿಡಿಯೋಗಳನ್ನು ನೋಡ್ತಿರ್ಬೋದು. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಉಲನ್ನ ಯೂಸ್ ಮಾಡಿಕೊಂಡು ರೋಸ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಕ್ರೋಶ ಬರೋರಿಗೆ ಪ್ರತಿಯೊಬ್ಬರು ಕೂಡ ಈಸಿಯಾಗಿ ಒಂದು ರೋಸ್ನ ಕ್ರಿಯೇಟ್ ಮಾಡ್ಬೋದು. ಕ್ರೋಶ ಬರದೇ ಇರೋರು ಕೂಡ ಇದನ್ನು ಈಸಿಯಾಗಿ ರೋಸನ್ನು ಕ್ರಿಯೇಟ್ ಮಾಡ್ಬೋದು. ನೋಡಿ, ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ. ಚೈನ್ನ ಹಾಕ್ತಾ ಹೋಗ್ತೀನಿ, ಸಿಂಗಲ್ ಚೈನ್ನ ಹಾಕ್ತಾ ಹೋಗ್ತಾ ಇದ್ದೀನಿ. ಇಲ್ಲಿ 60 ಸಿಂಗಲ್ ಚೈನ್ನ ಹಾಕಬೇಕಾಗುತ್ತೆ ಟೋಟಲಿ. ಇಲ್ಲಿ ನೋಡಿ, ಈ ಥರ ಚೈನ್ನ ಸಿಂಗಲ್ ಚೈನ್ ಹಾಕ್ತಾ ಹೋಗಿ ಹೀಗೇನೆ.
ನೋಡಿ, ಈಗ 60 ಚೈನ್ನ ಹಾಕಿದ್ದೀನಿ. ನಂತರ ಏನು ಮಾಡ್ಬೇಕಂದ್ರೆ, ಇಲ್ಲಿ ನೋಡಿ,
ಡಬಲ್ ಕ್ರೋಶನ ಮಾಡಬೇಕಾಗುತ್ತೆ. ಇದನ್ನು ಈ ಥರ ತಗೊಂಡು 1 2 3 4 5 6, 6ಗೆ ನಾನು ಡಬಲ್ ಕ್ರೋಶನ ಮಾಡ್ತೀನಿ ಈ ಥರ. 2 1. ನಂತರ ಇದನ್ನು ಬಂದ್ಬಿಟ್ಟು 1 2 3 ಮೂರನೇದಕ್ಕೆ ಹಾಕಬೇಕಾಗುತ್ತೆ. ಇಲ್ಲಿ 1 2 3 ಮೂರನೇದಕ್ಕೆ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಈ ಥರ ಡಬಲ್ ಕ್ರೋಶನ ಮೂರನೇದಕ್ಕೆ ಹಾಕಬೇಕು. 1 2 3. ನಂತರ ಇಲ್ಲಿ 3 ಚೈನ್ನ ಹಾಕೋಬೇಕಾಗುತ್ತೆ. 1 2 3 3 ಚೈನ್ ಹಾಕ್ಕೊಂಡೆ. ನಾನಿಲ್ಲಿ ಡಬಲ್ ಕ್ರೋಶ ಮಾಡಿದ್ನಲ್ವಾ ಮೂರನೇ ಮನೆಗೆ, ಅಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ ಈ ಥರ ಡಬಲ್ ಕ್ರೋಶನ ತಗೋಬೇಕಾಗುತ್ತೆ. ಇದನ್ನು ಡಬಲ್ ಕ್ರೋಶ ಮಾಡಬೇಕಾಗುತ್ತೆ ನೋಡಿ. ನಂತರ ಮತ್ತೆ ಮೂರನೇ ಮನೆಗೆ ಡಬಲ್ ಕ್ರೋಶನ ಮಾಡಬೇಕಾಗುತ್ತೆ. 1 2 3 ಈ ಥರ.
ನಂತರ 3 ಚೈನ್ನ ಹಾಕಬೇಕಾಗುತ್ತೆ. 1 2 3 3 ಚೈನ್ ಹಾಕಿಬಿಟ್ಟು ಅದೇ ಮೂರನೇ ಮನೆಗೆ ನಾವು ಹಾಕಿರ್ತಕ್ಕಂಥ ಮೂರನೇ ಮನೆಗೆ ಮತ್ತೆ ಇನ್ನೊಂದು ಸಲ ನಾಟನ್ನ ತಗೋಬೇಕಾಗುತ್ತೆ. ಇಲ್ಲಿ ನೋಡಿ, ಇದು ಕೂಡ ಡಬಲ್ ಕ್ರೋಶನೇ ಮಾಡಬೇಕು. ನಾನು ಮರ್ತು ಮರ್ತು ಸಿಂಗಲ್ ಕ್ರೋಶನೇ ಮಾಡ್ತಾಯಿದ್ದೀನಿ ನೋಡಿ. ಡಬಲ್ ಕ್ರೋಶನ ಮಾಡ್ಕೋಬೇಕಾಗುತ್ತೆ ಈ ಥರ ನೋಡಿ, ಈ ಥರ ಬಂದಿದೆ. ಮತ್ತು ಮೂರನೇ ಮನೆಗೆ ಡಬಲ್ ಕ್ರೋಶನ ಮಾಡಬೇಕಾಗುತ್ತೆ. 1 2 3 ಹೀಗೆ ಪೂರ್ತಿನೇ ಇದೇ ಥರ ಪೂರ್ತಿ ಚೈನ್ಗೆ ಮಾಡ್ತಾ ಹೋಗಬೇಕು. ಇಲ್ಲಿ ನೋಡಿ, ಮತ್ತೆ 3 ಚೈನ್ 1 2 3 ಆಯಿತಾ. ಅದೇ ಮೂರನೇ ಮನೆಗೆ ಮತ್ತೆ ಡಬಲ್ ಕ್ರೋಶನ ಮಾಡಬೇಕಾಗುತ್ತೆ ಈ ಥರ ನೋಡಿ, ಈ ಥರ ಬಂದಿದೆ ಫ್ರೆಂಡ್ಸ್. ನೋಡಿ, ಈಗ ಇದು ನಾನು ಎಂಡಲ್ಲಿದ್ದೀನಿ. ಈಗ ನೆಕ್ಸ್ಟ್ ಮತ್ತೆ ಡಬಲ್ ಕ್ರೋಶ ತಗೋಬೇಕು, ನಂತರ ಮೂರನೇದಕ್ಕೆ ಹಾಕಬೇಕು. ಇಲ್ಲಿ ನೋಡಿ, ಲಾಸ್ಟ್ನೇದಕ್ಕೆ ನಾನು ಹಾಕ್ತಾಯಿದ್ದೀನಿ ಈ ಥರ. ಮತ್ತು 3 ಚೈನ್ನ ತಗೋಬೇಕಾಗುತ್ತೆ. 3 ಚೈನ್ ಮತ್ತು ಡಬಲ್ ಕ್ರೋಶ ನೋಡಿ ಆಗಿದೆ ಇದು. ಈಗ ನಾನು ಇದನ್ನು ಈ ಥರ ಆಗಿದೆ ನೋಡಿ, ಈ ಥರ ಆಗಿದೆ. ಈಗ ನಾನು ಇದನ್ನು ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ಈಗ ನಾನು ಈ ಥರ ಮಾಡಿದ್ನಲ್ವಾ, ಇದನ್ನೇ ನಾನು ಈ ಥರ ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ ನೋಡಿ, ಉಲ್ಟಾ ತಿರುಗಿಸ್ತಾ ಇದ್ದೀನಿ. ಈಗ ನಾನು ಏನು ಮಾಡಬೇಕಂದ್ರೆ ಈ 3 ಚೈನ್
ಚೈನ್ ಹಾಕಿದ್ನಲ್ವಾ, ಈ 3 ಚೈನ್ಗೆ ಮತ್ತೆ ನಾನು ಡಬಲ್ ಕ್ರೋಶನ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಈ ಥರ ಡಬಲ್ ಕ್ರೋಶನ ತಗೋಬೇಕು, ಈ ಥರ ಹಾಕ್ತಾ ಹೋಗಬೇಕು. ಈ 3 ಚೈನಲ್ಲಿ ಇದೇ ಕಂಬದಲ್ಲಿ 8 ಕಂಬಗಳನ್ನು ಹಾಕಬೇಕಾಗುತ್ತೆ. ನೋಡಿ, ಈ 3 ಚೈನಲ್ಲಿ 3 ಚೈನ್ ಹಾಕಿದ್ನಲ್ವಾ, 3 ಚೈನ್ ಲಾಕ್ ಹಾಕಿರೋ ಹತ್ರ ಇಲ್ಲಿ ನಾನು 8 ಕಂಬಗಳನ್ನು ಹಾಕಬೇಕಾಗುತ್ತೆ. 1 2 3 4 5 6 7 8. ನೋಡಿ, ಈ ಥರ ಕ್ರಿಯೇಟ್ ಮಾಡಬೇಕಾಗುತ್ತೆ. ನೋಡಿ, 8 ಕಂಬಗಳನ್ನು ಹಾಕ್ತಾಯಿದ್ದೀನಿ. 3 ಚೈನ್ ಇರೋ ಜಾಗದಲ್ಲಿ ನಾನು 8 ಕಂಬಗಳನ್ನು ಹಾಕಿದ್ದೀನಿ. ಈ ಥರ ಆಗುತ್ತೆ. ಇದು ಪೂರ್ತಿ ಕೂಡ ಹಾಗೇ ಹಾಕ್ತಾ ಹೋಗಬೇಕು. ಇದ್ರ ಪೂರ್ತಿನೂ ಹಾಗೆ ಹಾಕ್ತಾ ಹೋಗಬೇಕು. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಜಾಯಿಂಟ್ ಇರುತ್ತಲ್ವ, ಈ ಜಾಯಿಂಟಲ್ಲಿ ನಾವು ಏನು ಮಾಡಬೇಕು, ಸಿಂಗಲ್ ಚೈನ ಹಾಕಬೇಕಾಗುತ್ತೆ. ಸಿಂಗಲ್ ಚೈನ್ ಮಾತ್ರ ಹಾಕಬೇಕು. ಈ ಥರ ಸಿಂಗಲ್ ಚೈನ್ ಹಾಕ್ಕೋಬೇಕು. ನಂತರ ಮತ್ತೆ ಡಬಲ್ ಚೈನ್ ತೊಗೊಂಡು ನೋಡಿ, ಡಬಲ್ ಕ್ರೋಶನ ಇದೇ 3 ಚೈನ್ ಹಾಕಿರ್ತೀವಲ್ವ, ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹಾಕಿದ್ವಲ್ಲ ಅದೇ ಥರ ಮತ್ತೆ ಈ ಥರ ಹಾಕ್ತಾ ಹೋಗಬೇಕು. 8 ಕಂಬಗಳನ್ನು ಹಾಕಬೇಕು. ಓಕೆನಾ? 7 8. ನೋಡಿ, ಈ ಥರ ಡಬಲ್ ಕ್ರೋಶ ಮಾಡಿದ್ದೀನಿ ನೋಡಿ.
ಫ್ರೆಂಡ್ಸ್ ನೋಡಿ, ಈಗ ನಾನು ಕೊನೆಯಲ್ಲಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ ನೋಡಿ. ಲಾಸ್ಟ್ ಚೈನ್ ಹಾಕ್ತಾಯಿದ್ದೀನಿ. 1 2 3 4 5 6 7 8. 8 ಆಯಿತು. ನೆಕ್ಸ್ಟ್ ಮತ್ತೆ ಇಲ್ಲಿ ಸಿಂಗಲ್ ಚೈನ್ನ ಅಂದರೆ ಸಿಂಗಲ್ ಕ್ರೋಶನ ಮಾಡಬೇಕಾಗುತ್ತೆ ನೋಡಿ, ಸಿಂಗಲ್ ಕ್ರೋಶ. ನಂತರ ಮತ್ತೆ ಇಲ್ಲಿ 8 ಡಬಲ್ ಕ್ರೋಶನ ಮಾಡಬೇಕಾಗುತ್ತೆ. 1 2 3 4, 5, 6, 7.
Shooting.
Friends, ಇದು ಆಗಿದೆ ನೋಡಿ. ನೋಡಿ,
मम्मी गुंडू टीव्ही काय काय करणार का? मम्मी गुंडू काय शकत शकत मम्मी सरे बाप्पा.
ಈಗ ಇದು ಸೀದಾ ಹೌದು, ಇದು ಸೀದಾ ಹೌದು, ಇದು ಉಲ್ಟಾ ಹೌದು. ಈಗ ನಾವು ಉಲ್ಟಾ ಇರೋದನ್ನು ಒಳಗಡೆ ಹಾಕಿ ಈ ಥರ ಮಡಚಬೇಕಾಗುತ್ತೆ ನೋಡಿ, ಈ ಥರ. ಫ್ರೆಂಡ್ಸ್ ನೋಡಿ, rose ಆಗಿದೆ, ಯಾವ ಥರ ಇದೆ ಅಂತ ಹೇಳಿ ನೋಡಿ ಫ್ರೆಂಡ್ಸ್. ಈಗ ಇದು rose ಆಗಿದೆ. ಇದನ್ನು ನಾನು ಈಗ ಥ್ರೆಡ್ಡಿಂದ ಲಾಕ್ ಮಾಡ್ತಾ ಇದ್ದೀನಿ.
ಮತಿಗಳ ಕೊಂತಿ ಮಮ್ಮಿ, ಮಾತಿಗಳ ಕೊಂತಿ.
N A.
ನೋಡಿ, ಬಟ್ಟೆ ಹೊಲಿಯೋ ನೀಡಲ್ ತೊಗೊಂಡು ನಾನು ಇದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ಹೀಗೆ. ಆವಾಗ ಅದು ಯಾವುದು ರೋಸ್ ಪೆಟಲ್ಸ್ ಯಾವುದು ಕೂಡ ಬಿಚ್ಚೋಗಲ್ಲ ಅಂತ ಹೇಳಿಬಿಟ್ಟು ನಾನು ಅದನ್ನು ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ.
ನೋಡಿ ಫ್ರೆಂಡ್ಸ್, rose ಹೇಗಿದೆ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ನೋಡಿ, ಆಗಿದೆ ರೋಸು. ಯಾವ ಥರ ಇದೆ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ?
ಫ್ರೆಂಡ್ಸ್, ಈಗ ಗುಲಾಬಿ ಹೂವು ಫಿನಿಶಿಂಗ್ ಆಗಿದೆ ನೋಡಿ. ಉಲ್ಲನಿಂದ ಮಾಡಿರುವಂತಹ ಗುಲಾಬಿ ಹೂವು ಇದು. ಯಾವ ರೀತಿ ಇದೆ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಹಾಗೆ ಸಬ್ಸ್ಕ್ರೈಬ್ ಈಗಲೂ ಮಾಡಿಲ್ಲ ಅಂದರೂ ಕೂಡ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ಹೇಗಿದೆ ಅಂತ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.